ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ ಸರ್.
ನಮಸ್ಕಾರ. ಇದೊಂದು ಗಾಡಿ ಕಳಿಸ್ಕೊಡಿದ್ರೆ ಓಮ್ನಿ.
ಹಾಂ ಸರ್.
ಎಷ್ಟು ಮಾಡಲು?
ಎರಡು ಸಾವಿರದ ಹತ್ತು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಅದು ಫಸ್ಟ್ ಓನರ್ ನಾ ತೊಗೊಂಡಿದ್ದೆ ಸರ್, ಈಗ ನಾ second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಸರ್, ಫ್ರೀ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಐವತ್ತು ಆರು ಸಾವಿರ ಏನೋ ಚಿಲ್ಲರ್ ಆಗಿದೆ.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜನ್ ಎಲ್ಲ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ಸ್ ಇಲ್ಲ ಹಾಕೀನಿ ಸರ್. ಈಗ ಮೊನ್ನೆ ನಿನ್ನೆ ತಗೊಂಡು ಎರಡು ಟೈರು ಹಾಕೀನಿ ಸರ್.
ಹ್ಞೂ,
ಹಿಂದಿನ ಮುಂದಿನ ಹೊಸವೇ ಅವೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ನಾಲ್ಕು. ಹಾಂ, seven plus one sir.
Eight seater?
ಹಾಂ, ಎಸ್ ಸರ್.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಏನಾದ್ರು ಇದೆಯಾ?
ಹಾಂ, ಪೆಟ್ರೋಲ್ ಭೀ ಎಲ್ ಪಿ ಜಿ ಭೀ ಒಂದೊಂದು ಸರ್ ಅದ ಸರ್. ಖರೆ ಅದು ಇದು ಮಾಡಿಲ್ಲ ಸರ್ ನಾವು ಅದು. ಆರ್ ಟಿ ಅಪ್ರೂವಲ್ ಇಲ್ಲ ಸರ್.
ಹೌದಾ? ಟ್ಯಾಂಕ್ ಇದೆಯಾ?
ಹಾಂ, ಟ್ಯಾಂಕ್ ಇದೆ.
ಹ್ಞೂ, ಓಕೆ ಓಕೆ. ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹಾಂ, ಏನಿಲ್ಲ ಸರ್, ಶೋರೂಮ್ದು ಹೆಂಗೆ ಬಂದದ ಹಾಗೆ ಅದ ಸರ್ ಇದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಲೊಕೇಶನ್ ಬೀದರ್ ಡಿಸ್ಟಿಕ್, ಚಿಟಗುಪ್ಪ ತಾಲೂಕು ರೀ.
ಸಿರುಗುಪ್ಪ ತಾಲೂಕು.
ಹಾಂ ರೀ.
ಬೀದರ್ ಡಿಸ್ಟಿಕಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಎಪ್ಪತ್ತು ಹೇಳತ್ತೀನಿ ಸರ್.
ಒಂದು ಎಪ್ಪತ್ತು.
ಹಾಂ ಸರ್, ನಾ ಅದಕ್ಕೆ ಹಾಕೀನಿ ಸರ್ ಈಗ ರೊಕ್ಕ ತಗೊಂಡು.
ಫೈನಲ್ ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ನಿಮ್ಮ ಕಡೆಯಿಂದ ಬಂದ್ರೆ ಸರ್ ಒಂದು ಅರವತ್ತಕ್ಕೆ ಕೊಟ್ಟು ಹಾಕ್ತೀನಿ ಸರ್.
ಒಂದು ಅರವತ್ತು ಕೊಡ್
ಒಂದು ಅರವತ್ತು ಎಪ್ಪತ್ತೈದಕ್ಕೆ ಹಂಗೆ ಕೊಟ್ಟಾಗ ಇದು.
ಒಂದು ಅರವತ್ತು ಫೈನಲ್ ಕೊಡ್ತೀರಾ?
ಹಾಂ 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 ಸರ್.
ಒಂದು ಲಕ್ಷದ ಅರವತ್ತು ಸಾವಿರ. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು sir.
Thank you.
Thank.